ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘ ಕೊಳ್ಳೇಗಾಲ ತಾಲೂಕು ಸಮಿತಿ ವತಿಯಿಂದ ಕೊಳ್ಳೇಗಾಲ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ರಾಜ್ಯ ಅಂಗನವಾಡಿ ಹಾಗೂ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಮಾತನಾಡಿದ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಕಾರ್ಯದರ್ಶಿ ಶಾಂತಮ್ಮ, ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಮ್ಮ ಸಂಘದ ಮುಖಾಂತರ ಅಂಗನವಾಡಿ ನೌಕರರು 50 ವರ್ಷಗಳಿಂದ ಐಸಿಡಿಎಸ್ ಅಡಿಯಲ್ಲಿ ದುಡಿಯುತ್ತಿದ್ದಾರೆ. ಸಾಮಾಜಿಕ ನ್ಯಾಯದ ಈ ಯೋಜನೆಯನ್ನು ಕಾಯಂ ಮಾಡಬೇಕು. ಕಾಯಂ ಮಾಡುವ ತನಕ ಕನಿಷ್ಠ ವೇತನ ನೀಡಬೇಕು. ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆಗಳನ್ನು ನಿರಂತರವಾಗಿ ಕೇಳುತ್ತಿದೆ ಎಂದರು.
ಮಾಡಿಕೊಡ್ಬೇಕು. ಮತ್ತು FRS photo ಕ್ಯಾಚರ್ನ ಏನು ಗರ್ಭಿಣಿ ಬಾಣಂತಿಯರಿಗೆ 6 ತಿಂಗಳಿಂದ 3 ವರ್ಷದ ಮಕ್ಕಳಿಗೆ ನಾವೇನು ಪಡಿತರ ಆಹಾರನ ಕೊಡ್ತಾ ಇದ್ದೀವಿ, ಅದನ್ನು FRS ಮುಖಾಂತರ ಮಾಡಿ ಅಂತ ಹೇಳಿ ನಮಗೆ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ. ಅದು ಆದಷ್ಟು ಬೇಗ ನಿಲ್ಲಬೇಕು. ಮತ್ತು ನಮಗೆ ಆಯಾ ಕಾಲಕ್ಕೆ ಕರೆಕ್ಟಾಗಿ ನಮಗೆ ಸಂಬಳ ಆಗಬೇಕು ಮತ್ತು ಮೊಟ್ಟೆ ಬಿಲ್ಗಳಾಗಬೇಕು. ಕನಿಷ್ಠ ವೇತನ ನಮಗೆ 26,000 ಆಗಬೇಕು ಮತ್ತು ಮಾಸಿಕ ಪಿಂಚಣಿ 10,000 ರೂಪಾಯಿ ಆಗಬೇಕು. ಇದುವರೆಗೂ ನಮಗೆ 2023ರಿಂದ ಗ್ರ್ಯಾಚ್ಯುಟಿ ಹಣ ಬಿಡುಗಡೆ ಆಗಿರೋ ಅಂಥದ್ದು ಕೆಲವೊಂದು ಕಾರ್ಯಕರ್ತೆ ಸಹಾಯಕಿಯರಿಗೆ ಬಂದಿದೆ. ಈಗ 2011ರಿಂದ ರಿಟೈರ್ಡ್ ಆಗಿರೋಂಥ ಸಹಾಯಕಿಯರು ಮತ್ತು ಕಾರ್ಯಕರ್ತೆಯರಿಗೆ ಇದು ಗ್ರ್ಯಾಚ್ಯುಟಿ ಹಣನ ಸರ್ಕಾರ ಬಿಡುಗಡೆ ಮಾಡಿಕೊಡ್ಬೇಕು ಅಂತ ಕೇಳಿ ನಾವು ವಿವಿಧ ಬೇಡಿಕೆಗಳನ್ನ ಮುಂದೆ ಇಟ್ಟು ನಾವು ಮುಷ್ಕರನ ಹಮ್ಮಿಕೊಂಡಿದ್ದೀವಿ ಇವತ್ತು. ಮತ್ತು ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಸರ್ವಿಸ್ ಆಧಾರದ ಮೇಲೆ ನಮಗೆ ಹೆಚ್ಚು ಗೌರವವನ್ನು ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿನ ಕೊಟ್ಟಿದ್ದೀವಿ.
ಅಂಗನವಾಡಿ ಕಾರ್ಯಕರ್ತ ಮತ್ತು ಸಹಾಯಕರ ಹೋರಾಟಕ್ಕೆ
ಆಯ್ತಪ್ಪ, ಎಲ್ಲರಿಗೂ thank you.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೆಚ್ಚುವರಿ ಮಾಡದಿರುವ ಕೇಂದ್ರ ಸರ್ಕಾರಕ್ಕೆ, ಹೆಚ್ಚುವರಿ ಮಾಡದಿರುವ ಕೇಂದ್ರ ಸರ್ಕಾರಕ್ಕೆ.
ಫಲಾನುಭವಿಗಳ ಘಟಕ ವೆಚ್ಚ ಹೆಚ್ಚಳ ಮಾಡಬೇಕೆಂಬ ಬೇಡಿಕೆಗಳನ್ನು ನಿರಂತರವಾಗಿ ಕೇಳಲಾಗುತ್ತಿದೆ. ದೇಶದ ಕಾರ್ಪೊರೇಟ್ ಬಂಡವಾಳಗಾರರಿಗೆ 15.